ಜೈ ಭೀಮ್. ಬಂಧುಗಳೇ, ಇವತ್ತೇನು ನಮ್ಮ ರಾಜ್ಯ ಜನವಾದಿ ಮಹಿಳಾ ಸಂಘಟನೆಯ ಸಂಚಾಲಕರಾಗಿರ್ತಕ್ಕಂಥ ಶ್ರೀಮತಿ ವಿಮಲಾ ಅವರು ಸೌಜನ್ಯ ಜನ್ಮದಿನದ ಅಂಗವಾಗಿ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಇದನ್ನು ಪ್ರತಿಯೊಬ್ಬರು ಕೂಡ ಮನದಿಂದ ಆಳವಾಗಿ ಓದಬೇಕು ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಯಾಕಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಅದು ಒಂದು ಊರ ಹೆಸರು, ಯಾವುದೇ ದೇವಸ್ಥಾನ ಇದೆ ಮತ್ತೊಂದಿದೆ ಅನ್ನೋದು ಅಲ್ಲ. ಈಗ ಸಾಗರ ಹೆಂಗೆ ಒಂದು ಊರ ಹೆಸರು, ಅದು ಧರ್ಮಸ್ಥಳ ಅನ್ನೋದು ಊರ ಹೆಸರು. ಅದನ್ನ ಕೆಲವರು ಯಾವ ಥರ ವೈಭವೀಕರಿಸ್ತಾರೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಅಂದರೆ ಅಲ್ಲಿ ಇರ್ತಕ್ಕಂಥ ದೇವಸ್ಥಾನ ಮಾತ್ರ, ಅದಕ್ಕೆ ಅಪಪ್ರಚಾರ ಆಗುತ್ತೆ ಅನ್ನೋ ಒಂದು ಕಾರಣ ಇಟ್ಕೊಂಡು ವೈಭವೀಕರಿಸಿ ಸಾಕಷ್ಟು ಹೋರಾಟಗಳನ್ನು ಮಾಡ್ತಾರೆ. ಆದರೆ ನಾವು ಪ್ರಗತಿಪರರು, ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು ಒಂದು ಯೋಚನೆಯನ್ನು ಮಾಡಬೇಕಾಗಿದೆ. ನಾವು ಅಲ್ಲಿ ಮಾಡ್ತಕ್ಕಂಥದ್ದು ದೇವಸ್ಥಾನವನ್ನು ಅಪಪ್ರಚಾರ ಮಾಡ್ತಕ್ಕಂಥದ್ದಲ್ಲ, ಅಲ್ಲಿ ನಡೀತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರದ ವಿರುದ್ಧವನ್ನು ನಾವು ದನಿಯನ್ನು ಎತ್ತಾ ಇದ್ದೀವಿ ಅನ್ನೋದನ್ನ ನಾವೆಲ್ಲ ಮನ್ಕೊಳ್ಬೇಕಾಗಿದೆ. ಯಾಕಂದರೆ ಸೌಜನ್ಯ ಕೇಸ್ ನನಗೆ ಮೇಡಮ್ ಹೇಳಿದ ಸುಮಾರು ಕೇಸ್ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ. ಸೌಜನ್ಯ ಕೇಸು, ಸೌಜನ್ಯ ಒಬ್ಬ ನಮ್ಮನೆ ಮಗಳಾಗಿ ನಾವು ತಗೊಳ್ಬೇಕು. ಅದು ಬಿಟ್ಟು ಸೌಜನ್ಯ ಯಾವುದೋ ಒಂದು ದಕ್ಷಿಣ ಕನ್ನಡದ ಒಬ್ಬ ಹೆಣ್ಮಗಳು, ಧರ್ಮಸ್ಥಳದ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಅವಳ ಪರವಾಗಿ ನಾವ್ಯಾಕೆ ಹೋಗ್ಬೇಕು ಅನ್ನೋ ಭಾವನೆ ನಮ್ಮ ನಾಡಿನ ಜನಗಳಿಗೆ ಬರಬಾರ್ದು. ಅವಳು ನನ್ನ ಮಗಳು, ನನ್ನ ಮಗಳಿಗೆ ಅನ್ಯಾಯ ಆದ್ರೆ ನಾನೆಷ್ಟು ಆಕ್ರೋಶ ಪಡ್ಕೊಳ್ತೀನಿ, ನನಗೆಷ್ಟು ನೋವಾಗುತ್ತೆ, ಅದೇ ರೀತಿ ಸೌಜನ್ಯನ ತಂದೆ ತಾಯಿಗೆ ನೋವಾಗಿದೆ, ಅದು ನಮಗೂ ನೋವಾಗಿದೆ ಅನ್ನೋ ಭಾವನೆಗಳು ನಾವು ಸ್ಪಂದಿಸ್ಬೇಕಾಗಿದೆ. ಅವಳ ದಿಂದ ನೋವಾಗುತ್ತೆ. ಅವಳು ಯಾವ ಥರ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರ ಮರ್ಮಾಂಗಕ್ಕೆ ಮಣ್ಣನ್ನ ತುರುಕಿ ಅವಳು ಮಾಡಿದ ಅತ್ಯಾಚಾರದ ಆರೋಪಿಗಳು ಸಿಗಬಾರ್ದು ಅನ್ನೋ ಒಂದು ದೃಷ್ಟಿಯನ್ನ ಮಾಡಿರ್ತಾರೆ. ಅದು ನಮಗೆ ಆಕ್ರೋಶಗೊಳ್ಬೇಕು ನಮ್ಮ ಸಂಘಟನೆಕಾರರಿಗೆ. ಅವಾಗ ಮಾತ್ರ ನಮಗೆ ನೋವಾಗುತ್ತೆ. ನನಗೆ ಸಾಕಷ್ಟು ಜನ ಹೋರಾಟ ಮಾಡಿದ್ರು, ಸಾಕಷ್ಟು ಜನ ಅದ್ರ ವಿರುದ್ಧವಾಗಿ ಹೋದ್ರು. ಸೌಜನ್ಯಗೆ ಆ ಥರ ನಡೆದಿಲ್ಲ, ಅದು ಬೇರೆ ಥರ ಅಪಪ್ರಚಾರ ಆಗುತ್ತೆ ಅಂತ ಇತ್ತೀಚಿನ ದಿನಗಳು ತಾವೆಲ್ಲ ನೋಡಿದ್ದೀರಿ. ರಾಜ್ಯಾದ್ಯಂತ ಹೋರಾಟ ಮಾಡಿದ್ರು. ಅದು ನಮಗೆ ನೋವಿನ ಸಂಗತಿ. ಇವ್ರು ಆ ಹೋರಾಟ ಮಾಡಬಾರ್ದು, ಇವ್ರು ಪ್ರಜ್ಞಾವಂತರು. ಇವ್ರ ಮನೆ ಮಗಳಿಗೆ ಒಬ್ಳಿಗೆ ಅನ್ಯಾಯ ಆಗಿದ್ರೆ ಈ ಥರ ಹೋರಾಟಕ್ಕೆ ಹೋಗ್ತಿದ್ರ? ಇವ್ರು ಅದನ್ನ ಮರ್ತಿದ್ದಾರೆ. ಅದು ಆಗ್ಬಾರ್ದು. ಮೇಡಮ್, ತಾವೇನು ಹೋರಾಟವನ್ನ ರೂಪಿಸ್ತಾ ಇದ್ದೀರಿ, ಇವತ್ತೇನು ನಮ್ಮ ಸಾಗರಕ್ಕೆ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳಿದಿರಿ, ಬುಕ್ಕನ್ನ ಸೌಜನ್ಯ ಪರವಾಗಿ ಬುಕ್ಕನ್ನು ಬಿಡುಗಡೆ ಮಾಡಿದ್ದಾರೆ. ಇದ್ರ ಪರವಾಗಿ ನಾವೆಲ್ಲ ಸದಾ ಇರ್ತೀವಿ, ನಮ್ಮ ಸಂಘಟನೆ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ತಮ್ಮೆಲ್ಲರಿಗೂ ಅನಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್.
ಇವತ್ತು ಸೌಜನ್ಯನ ಹತ್ಯೆ ಪ್ರಕರಣದ ಹೋರಾಟ ಸಮಿತಿಯ ವತಿಯಿಂದ ಈ ಪ್ರಕರಣವನ್ನು ಖಂಡಿಸಿ ಎಲ್ಲ ಸಮಾನ ಮನಸ್ಕರು ಇವತ್ತು ನ್ಯಾಯವನ್ನು ನಾವು ಕೇಳಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಒಟ್ಟಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನ್ಯಾಯಪರವಾಗಿರ್ತಕ್ಕಂಥ ಬಂಧುಗಳೇ, ಜನವಾದಿ ಜನ ವಿಮೋಚನಾ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ವಿಮಲಾ ಮೇಡಮ್ ಅವರೇ, ಪುಸ್ತಕ ಬಿಡುಗಡೆ ಮಾಡಿರ್ತಕ್ಕಂಥ ಸೌಜನ್ಯರ ಬಗ್ಗೆ ಧರ್ಮಸ್ಥಳ ದೌರ್ಜನ್ಯಗಳು ಇತಿಹಾಸ ಮತ್ತು ವರ್ತಮಾನ ಪುಸ್ತಕವನ್ನು ಬಿಡುಗಡೆ ಮಾಡಿರ್ತಕ್ಕಂತಹ ಹಿರಿಯರಾಗಿರ್ತಕ್ಕಂತಹ ಈಶ್ವರಣ್ಣನವರೇ, ಈ ಕಾರ್ಯಕ್ರಮದ ಮುಖ್ಯ ಆಯೋಜಕರು ಆಗಿರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ರಾಘವೇಂದ್ರ ಅವರೇ ಮತ್ತು ಶಿವಾನಂದ ಕುಗ್ವೆ ಅವರೇ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ DSS ಸಂಘಟನೆಗಳ ಸಂಚಾಲಕರುಗಳೇ ಮತ್ತು ಹಿರಿಯರೇ ಮತ್ತು ಸಮಾಜಮುಖಿ ಬಂಧುಗಳೇ, ನಮಗೆ ಇತಿಹಾಸ ಪುರಾಣವನ್ನ ನೋಡಿದಾಗ ಬಹುಶಃ ಶೋಷಣೆ ಅಂತಕ್ಕಂಥದ್ದು ಏನು ಈ ದಲಿತರಿಗೆ ಬಡವರಿಗೆ ಅಂತಕ್ಕಂಥದ್ದು ಅದು ಸಾಬೀತಾಗಿದೆ ಬಹಳ ವರ್ಷದಿಂದ. ಅದು ಮತ್ತೆ ಪುನರಾವರ್ತನೆ ಆಗ್ತಿದೆ. ಆದರೆ ಅವತ್ತು ಮಾಧ್ಯಮಗಳಿರಲಿಲ್ಲ, ಇವತ್ತು ಮಾಧ್ಯಮಗಳಿಂದ ನಮಗೆ ಹೆಚ್ಚು ಹೆಚ್ಚು ವಿಷಯಗಳು ಗೊತ್ತಾಗ್ತಿದೆ. ಮುಖ್ಯವಾಗಿ ಈ ಪ್ರಕರಣಕ್ಕೆ ಹಲವಾರು ವರ್ಷಗಳೇ ಬಂದಿದೆ, ಆದರೆ ನ್ಯಾಯ ಸಿಗ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದಾಗ ಹೇಳಿದ್ರು, ಪಟ್ಟಭದ್ರ ಹಿತಾಸಕ್ತಿಗಳು, ಹಣದ ಬಲ, ಅಧಿಕಾರದ ಬಲ, ತೋಳು ಬಲ, ಇವೆಲ್ಲವೂ ಕೂಡ ನ್ಯಾಯವನ್ನ ಕೊಡೋದ್ರಲ್ಲಿ ಸೌಜನ್ಯಗೆ ಹಿಂದೆ ಹಾಕಿದೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಾಗಿದೆ. ಆದ್ರೂ ಕೂಡ ಧರ್ಮಸ್ಥಳದ ಆ ಭಾಗದಲ್ಲಿ ತುಂಬಾ ಚೆನ್ನಾಗಿ ಅವರ ಪರವಾಗಿ ಹೋರಾಟಗಳು ನಡೀತಾ ಇದೆ, ಸಂಘಟನೆಗಳು ಕೂಡ ಕೆಲಸವನ್ನ ಮಾಡ್ತಾ ಇದೆ. ಸಂಘಟನೆ ಮಾಡಿದಂಥವ್ರಿಗೆ ನ್ಯಾಯ ಅವರನ್ನೇ ಬಂಧಿಸ್ತಕ್ಕಂಥ ಒಂದು ಕೆಲಸಗಳು ಕೂಡ ಆಗಿದೆ. ನಮ್ಮ ತಿಮರೋಡಿ ಅವ್ರನ್ನ ಪಾಪ ಅವರಿಗೆ ಅನೇಕ ಕಷ್ಟಗಳನ್ನ ಕೊಡ್ತಾ ಇದ್ದಾರೆ, ತೊಂದರೆಗಳನ್ನ ಕೊಡ್ತಾ ಇದ್ದಾರೆ, ಅವ್ರನ್ನ ಗಡಿಪಾರು ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಕೈ ಹಾಕಿದ್ದಾರೆ. ಆದ್ರೂ ಕೂಡ ಒಂದು ಧೈರ್ಯದಿಂದ ನಾವೆಲ್ಲ ಸಮಾನ ಮನಸ್ಕರ ಹೋರಾಟ ಮಾಡ್ಬೇಕು ಅಂತ ಈ ಒಂದು ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯ. ಇಂಥ ಕೆಲಸಗಳಿಗೆ ಒಟ್ಟಾಗಿ ಹೋರಾಟ ಮಾಡಬೇಕು, ಖಂಡಿತ ಜಯ ಸಿಗ್ತದೆ ಅಂತಕ್ಕಂಥದ್ದನ್ನ ನಾವು ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಸಹಕಾರ ಕೂಡ ಇದೆ. ನನಗೆ ನಾವು ಕೂಡ ಹಿಂದೆ ಮೊನ್ನೆ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ, ಸಮಾನ ಮನಸ್ಕರು ಎಲ್ಲರೂ ಬಂದ್ರು. ಇಂಥ ಒಂದು ಕೃತ್ಯಗಳು ನಡೆದಾಗ ಮೇಡಮ್ ಈಗ ಪುಸ್ತಕ ಬರ್ದಿದ್ದಾರೆ ಅಂತ ಹೇಳ್ತಾರೆ, ಓದ್ಬೇಕು. ನಾವು ಟಿವಿ ಮಾಧ್ಯಮದಲ್ಲಿ, ಅದರಲ್ಲೂ ಟಿವಿ ಮಾಧ್ಯಮಕ್ಕಿಂತ ಹೆಚ್ಚಾಗಿ ನಾವು ಯೂಟ್ಯೂಬರ್ಸ್ಗಳನ್ನ ನಾವು ಹ್ಯಾಟ್ಸಪ್ ಹೇಳ್ಬೇಕು. ಇವತ್ತು ಏನೇ ಅನ್ಯಾಯ ನಡೆದ್ರು ಮೊದಲು ನಮಗೆ ಗೊತ್ತಾಗ್ತಕ್ಕಂಥದ್ದು ಯೂಟ್ಯೂಬ್ ಚಾನಲ್ ಇಂದ. ಅವರನ್ನು ಕೂಡ ಒಬ್ಬ ಅವನು ಮುಸ್ಲಿಮು ಅವನ ಮನೇಲಿ ಇದ್ದಿದೆ ಅಂತ ಒಬ್ಬ ಯೂಟ್ಯೂಬ್ ಚಾನಲ್ಗೂ ಕೂಡ ಕೇಸ್ ಹಾಕಿದ್ರು, ಪಾಪ ಅವನನ್ನು ಕೂಡ ಬಂಧಿಸಿದ್ರು. ಈ ಪಟ್ಟಭದ್ರ ಹಿತಾಸಕ್ತಿಗಳು ಹಣದ ಬಲದಿಂದ ಏನು ಬೇಕಾದ್ರೂ ಮಾಡ್ತಾರೆ ಈ ದೇಶದಲ್ಲಿ. ಇವತ್ತು ನ್ಯಾಯಾಂಗ ವ್ಯವಸ್ಥೆಯನ್ನ ನಾವು ಕೇಳಕ್ ಹೋದ್ರೆ ಅದ್ರ ಬಗ್ಗೆನೂ ಕೂಡ ಹೇಳ್ತಕ್ಕಂಥದ್ದು ಗೊತ್ತಿದೆ, ಇವತ್ತು ನ್ಯಾಯಾಂಗ ವ್ಯವಸ್ಥೆ ಏನಾಗಿದೆ ಅಂತಕ್ಕಂಥದ್ದು.
ಆದ್ರೂ ಕೂಡ ನಮ್ಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ. ಆ ದಿಸೆಯಲ್ಲಿ ನಾವು ಇವತ್ತು ಹೋರಾಟ ಮಾಡ್ಬೇಕಾಗುತ್ತೆ. ಒಂದಿನಲ್ಲ ಒಂದಿನ ನಮ್ಗೆ ಈ ಹೋರಾಟದ ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ನನಗೆ ನಾವೆಲ್ಲರೂ ಒಟ್ಟಾಗಿ ಒಂದು ಧೈರ್ಯದಿಂದ ಹೋರಾಡ್ಬೇಕು. ಆ ಒಂದು ಸಂಘಟನೆಗೆ ನಮ್ಮ ಮೇಡಮ್ ವಿಮಲಾ ಮೇಡಮ್ ಇದ್ದಾರೆ, ರಾಘವೇಂದ್ರ ಅವರು, ಅನೇಕ ಹೋರಾಟಗಾರರೇ ಇಲ್ಲಿರ್ತಕ್ಕಂಥವ್ರು ಎಲ್ರು ಕೂಡ. ಹೋರಾಟ ಏನು ಅಂದ್ರೆ ಎಲ್ಲದನ್ನೂ ಕೂಡ ಅನುಭವಿಸ್ತಕ್ಕಂಥವ್ರು ಇದ್ದಾರೆ. ಆ ದೃಷ್ಟಿಯಲ್ಲಿ ಇದಕ್ಕೊಂದು ಜಯ ಸಿಕ್ಕೇ ಸಿಕ್ಕುತ್ತೆ ಅನ್ನೋದು ಒಂದು ವಿಶ್ವಾಸ ನನಗೆ ಇದೆ. ಧರ್ಮಸ್ಥಳದಲ್ಲಿ ದೇವರನ ಹೆಸರಲ್ಲಿ ನಮ್ಮಲ್ಲಿ ಅದೊಂದು ಅಪೀಲು, ದೇವರು ಧರ್ಮ ಅಂದ್ರೆ ನಮ್ಮ ಜನರಿಗೆ ಒಂದು ಅಪೀಲ್ ಇದೆ. ಅದ್ರ ಪರವಾಗಿ ನಮ್ಮ ಪತ್ರಕರ್ತರೇ, ನಮ್ಮ ಸಂಘದಲ್ಲಿ ಇರ್ತಕ್ಕಂಥ ಒಬ್ರು ಮಲ್ಲಿಕಾರ್ಜುನ ಅಗ್ರ ಅವರು ಪರವಾಗಿ ಹೋರಾಟ ಮಾಡ್ತಾರೆ. ಮಂಜು ಹೆಗ್ಗಡೆ ಅವರಿಗೆ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡ್ತಾರೆ. ಏನ್ ಹೇಳ್ಬೇಕಂತ ನಮ್ಗೆ ಅರ್ಥ ಆಗ್ತಿಲ್ಲ. ಈ ರೀತಿ ಇನ್ನೂ ದೇಶದಲ್ಲಿ ತಿಳಿದಂತವ್ರೇ ಈ ಪರವಾಗಿ ಹೋರಾಟ ಮಾಡ್ತಾರೆ ಅಂದ್ರೆ ಅವ್ರ ಮನೆ ಹೆಣ್ಮಕ್ಳಾಗಿದ್ರೆ ಮಾಡ್ತಿದ್ರ ಅಂತ ನಾವು ಕೇಳ್ಬೇಕಾಗುತ್ತೆ. ಅವ್ರ ಮನೆ ಹೆಣ್ಮಕ್ಳಿಗೆ ಈ ಗತಿ ಆಗಿದ್ರೆ ಅವ್ರು ಹೋರಾಟ ಮಾಡ್ತಿದ್ರ ಅಂತ ಕೇಳ್ಬೇಕಾಗುತ್ತೆ, ಪ್ರಶ್ನೆಯನ್ನ ಮಾಡ್ಬೇಕಾಗುತ್ತೆ. ಈ ಮೇಡಮ್ ಹೇಳ್ದಂಗೆ ಎಷ್ಟೋ ಇನ್ನೂ ಪ್ರಚಾರಕ್ಕೆ ಬರ್ದಂತ ಎಷ್ಟೋ ಘಟನೆಗಳು ಅಲ್ಲಿ ಇದೆ. ಯಾಕೆಂದ್ರೆ ನಾನೊಂದು ಸರಿ ಧರ್ಮಸ್ಥಳಕ್ಕೆ ಹೋಗಿದ್ದೆ ಮೇಡಮ್, ಒಬ್ಬ ಆಟೋದವ್ನು ಹೇಳ್ತಾ ಇದ್ದ, ಮೇಡಮ್ ನಿಮ್ಗೆ ಗೊತ್ತಿಲ್ಲ ಇಲ್ಲಿ ಪರಿಸ್ಥಿತಿ ಹೇಗೆ. ಆಟೋ ಡ್ರೈವರ್ ಒಬ್ಬ ಸಾಮಾನ್ಯ ಮನುಷ್ಯ, ಯಾರಾದ್ರೂ ಮಾತಾಡಿದ್ರೆ ಅವ್ರ ಬಾಯೇ ಮುಚ್ಚಿಸ್ತಾರೆ, ಆ ಪರಿಸ್ಥಿತಿ ಇದೆ. ದೇವ್ರಿದಾನ ನೀವು ಹೋಗಿ ಕೈ ಮುಗಿರಿ ಬರೀರಿ ಬನ್ರಿ, ಆದ್ರೆ ಇಲ್ಲಿ ಒಳ ಅಂತರಂಗ ಗೊತ್ತಿಲ್ಲ ಅಂತ ಒಬ್ಬ ಆಟೋ ಡ್ರೈವರ್ ಹೇಳ್ತಿದ್ದ. ಅಂದ್ರೆ ಅಲ್ಲಿ ಘಟನೆಗಳು ನಡೆದಿದೆ ಅನ್ನೋದು ಸಾಬೀತಾಗ್ತದೆ. ಆದ್ರಿಂದ ಇದು ಯಾವ ಮಟ್ಟದಲ್ಲಿ ನಾವು ಮೇಡಮ್ ಇದ್ದಾರೆ, ನೀವೆಲ್ಲ ಸಂಘಟಕರಿದ್ರು, ಹೆಚ್ಚಿನ ಮಟ್ಟದಲ್ಲಿ ಇದನ್ನ ಹೋರಾಟ ತೀವ್ರತರಗೊಳಿಸ್ಬೇಕಾಗುತ್ತೆ ಈ ಹೋರಾಟವನ್ನ ಅಂತ ಹೇಳ್ತಾ ಅವರಿಗೆ ಆ ಮಗಳಿಗೆ ನ್ಯಾಯವನ್ನ ಕೊಡಿಸ್ತಾ, ಇನ್ನೂ ಅನೇಕ ಜನರು ಅಲ್ಲಿ ಏನಾಗಿದಾರ, ರೇಪ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೇ ಆಗಿರ್ಬೋದು, ಅದಕ್ಕೆಲ್ಲ ನಾವು ಕೈ ಜೋಡಿಸಿ ತೀವ್ರತರವಾಗಿ ಹೋರಾಟ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನೋಡ್ರಿ, ನಮ್ದು ಎಷ್ಟು ಅಭಾಸ ಅಂದ್ರೆ ಜೈನ ಧರ್ಮ ಅದು ಹಿಂಸೆಯನ್ನ ಒಪ್ಪೋದಿಲ್ಲ ಯಾವಾಗ್ಲೂ. ಜೈನ ಧರ್ಮ, ಹೆಗಡೆಯವರು ಜೈನ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರು. ಆ ಹೆಸರಲ್ಲಿ ಏನು ಮಾಡಬಾರ್ದಂತ ಕೃತ್ಯಗಳನ್ನ ಮಾಡಿದ್ದಾರೆ ಅಂದ್ರೆ ಆ ಧರ್ಮಕ್ಕೆ ಅಪಚಾರ ಮಾಡ್ತಕ್ಕಂಥದ್ದು. ಆ ಧರ್ಮವನ್ನ ಅವರು ಬಿಟ್ಟು ತೊಲಗಬೇಕು. ಆ ರೀತಿಗೆ ಸರ್ಕಾರ ಅದ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನ ತಗೋಬೇಕು ಅಂತಕ್ಕಂಥದ್ದನ್ನ ನಾವು ಒತ್ತಾಯಿಸ್ಬೇಕಾಗಿದೆ. ನಾವೆಲ್ಲರೂ ಒಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ ನಂಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ರಿಗೂ ಒಂದ್ಸರಿ ನನ್ನ ಮಾತನ್ನ ಮುಗಿಸ್ತೀನಿ.
ಈ ದಿನ ಏನು ಧರ್ಮಸ್ಥಳದ ಕೆಲವು ಪ್ರಕರಣಗಳ ಬಗ್ಗೆ ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ಏನು 80ರ ದಶಕದಿಂದನೂ ಕೂಡ ಇಲ್ಲಿವರೆಗೂ ಏನು ಆ ಒಂದು ಸ್ಥಳದಲ್ಲಿ ಏನೇನು ಆಯಿತು, ಎಷ್ಟು ಜನ ಹೆಣ್ಮಕ್ಳ ಅತ್ಯಾಚಾರ ಆಯಿತು, ಎಷ್ಟು ಭೂಮಿಯನ್ನು ಕಳ್ಕೊಂಡ್ರು ಜನ ಅನ್ನೋದನ್ನ ಸಂಕ್ಷಿಪ್ತವಾಗಿ ಇದು ಒಂದು ಹೆಚ್ಚು ಕಡಿಮೆ ಒಂದು ಅರ್ಧ ಒಂದು ಗಂಟೆ ಕಾಲ ವಿಮಲಾ ಮೇಡಮ್ ಅವ್ರು ಹೇಳಿದ್ದಾರೆ.
ಸ್ನೇಹಿತರೆ, ಇವತ್ತು ಏನು ಧರ್ಮಸ್ಥಳ ಅಂದ್ರೆ ನಮ್ಮ ಸ್ನೇಹಿತರು ಹೇಳ್ದಂಗೆ ಅದೊಂದು ಊರ ಹೆಸರು ಅಷ್ಟೇ. ಅದೇನು ಧರ್ಮಸ್ಥಳ ಒಂದು ಊರ ಹೆಸರು, ಅಲ್ಲೊಂದು ದೇವರಿದೆ, ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ ಅಷ್ಟೇ. ಅದಕ್ಕೆ ಇವತ್ತೇನು ವೈಭವೀಕರಿಸಿ ಧರ್ಮಸ್ಥಳ ಅಂದ ತಕ್ಷಣ ಮಂಜುನಾಥ ಸ್ವಾಮಿ ದೇವರು, ಧರ್ಮಸ್ಥಳ ಅಂದ್ರೆ ಮಂಜುನಾಥ ಸ್ವಾಮಿ, ಮಂಜುನಾಥ ಸ್ವಾಮಿ ಇಲ್ಲ ಅಂದ್ರೆ ಧರ್ಮಸ್ಥಳ ಇಲ್ಲ, ಆ ರೀತಿಯಾದ ಒಂದು ವೈಭವೀಕರಣವನ್ನ ಈಗ ಬಿತ್ತಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಇವತ್ತು ಏನು ಪ್ರಕರಣಗಳು ಇಷ್ಟೆಲ್ಲ ಒಂದು ಮಹಿಳೆಯರ ಮೇಲೆ ಅತ್ಯಾಚಾರ ಆಯ್ತು, ಕೊಲೆ ಆಯ್ತು, ಅದಲ್ಲದೆ ನಾವು ಏನು ಭೂಮಿಯನ್ನ ಕಬಳಿಸ್ತಕ್ಕಂಥ ವ್ಯವಸ್ಥೆ ಕೂಡ ನಡೀತಾ ಇದೆ. ಯಾಕಂದ್ರೆ ನಮ್ಗೆ ಯೂಟ್ಯೂಬ್ ನಲ್ಲಿ ನಾವು ಹೆಚ್ಚು ಕಡಿಮೆ ಒಂದು 6-7 ತಿಂಗಳಿಂದ ನೋಡ್ತಾ ಇದ್ವಿ, ದಲಿತರು ಭೂಮಿನ ಹೆಚ್ಚಾಗಿ ಅಲ್ಲಿ ಕಬಳಿಸ್ತಿದ್ದಾರೆ ಅಂತ ಹೇಳಿ. ಆದ್ರೆ ಅದನ್ನೆಲ್ಲ ನಾವು ಯಾಕೆ ಬೆಳಕಿಗೆ ತರಬಾರ್ದು, ಯಾರು ತಪ್ಪಿಸತ್ರ ಯಾರಿದ್ರೋ ಅವ್ರು ಯಾಕೆ ಶಿಕ್ಷೆಗೆ ಗುರಿಪಡಿಸಬಾರ್ದು ಅನ್ನೋದು ನಮ್ದು ಕೂಡ ಒಂದು ಸಹಮತ ಇದೆ. ಹಾಗಾಗಿ ಮುಂದಿನ ಹೋರಾಟಗಳನ್ನ ತಾವು ಯಾವ ರೀತಿ ರೂಪಿಸ್ತೀರಿ, ಅದಕ್ಕೆ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಪೂರ್ಣ ಬೆಂಬಲ ಇದೆ. ಹಾಗಾಗಿ ಇವತ್ತು ಯಾರೇ ತಪ್ಪು ಮಾಡಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಯಾರು ಏನೇ ಮಾಡಿದ್ರು ಕೂಡ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ಯಾರೇ ತಪ್ಪು ಮಾಡಿದ್ರು ಕೂಡ ಅದನ್ನ ನೇರವಾಗಿ ಖಂಡಿಸ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅದಕ್ಕೆ ನಮ್ದು ಕೂಡ ಸಹಮತ ಇದೆ ಅಂತ ಹೇಳ್ತಾ ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಒಂದಿಷ್ಟು ಎರಡು ಮಾತು ಮುಗಿಸ್ತದೆ. ಜೈ ಹಿಂದ್, ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಸಾಗರದಲ್ಲಿ ಪ್ರಗತಿಪರ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿಯ ಒಕ್ಕೂಟಗಳ ಹೋರಾಟಗಾರರು ಮತ್ತು ಮಹಿಳಾ ಬಂದು ನಮಗೆ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ, ದಬ್ಬಾಳಿಕೆ ದೌರ್ಜನ್ಯಗಳ ಬಗ್ಗೆ ಅರಿವನ್ನು ಮೂಡಿಸಿದ್ದಾರೆ. ಈ ಅರಿವು ಆಗಲೇ ನಮ್ಮ ಮನದಲ್ಲೂ ತುಳಿತ ಶುರುವಾಗಿದೆ, ಭಾರಿ ದಿವಸದಿಂದ ಶುರುವಾಗಿದೆ. ಆದರೆ ಏನು ಮಾಡೋದು, ಇತ್ತೀಚಿನ ದಿನಗಳು ನೋಡಿದ್ರೆ ನಾವು ಯಾವ ಏನು ಸಂವಿಧಾನದಲ್ಲಿ ಅಡಿಯಲ್ಲಿ ನಾವು ಇದೀವೋ ಅಥವಾ ನಾವು ಯಾವುದೋ ಹಿಟ್ಲರಿಯಂನಲ್ಲಿ ಇದೀವೋ ಅನ್ನೋ ಒಂದು ಸಂಶಯ ನಮಗೆ ಮೂಡಿದೆ. ಯಾಕೆಂತ ಹೇಳಿದ್ರೆ ಸರ್ಕಾರವನ್ನ ಪ್ರತಿನಿಧಿಸುವಂಥ ವ್ಯಕ್ತಿಗಳೇ ಹೋಗಿ ನಾವು ಅವ್ರ ಪರ ಇವ್ರ ಪರ ಅಂತ ಹೇಳ್ಬಿಟ್ಟು ಪ್ರತಿಭಟನೆಗಳನ್ನು ಮಾಡೋದು, ವ್ಯಕ್ತಿಗತವಾಗಿ ಘೋಷಣೆಗಳನ್ನು ಕೂಗೋದು, ಇದು ನೋಡಿದ್ರೆ ನಮಗೆ ಒಂಥರ ಅಸಹ್ಯ ಆಗ್ತದೆ. ನಾವಲ್ಲಿ ಕೇಳ್ತಿರೋದು ಯಾವ ವ್ಯಕ್ತಿ, ನಾವು ಅದು ಕೂಡ ಯಾವ ವ್ಯಕ್ತಿ ಇದ್ದಾನೆ ಅಂತ ಮುಖ್ಯ ಅಲ್ಲ, ಯಾರು ಈ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ, ಯಾರು ಈ ಕೃತ್ಯಗಳನ್ನು ನಡೆಸಿದ್ದಾರೆ ಅಂಥವ್ರನ್ನ ಬಯಲಿಗೆ ತರುವಂತರಲ್ಲಿ ನಿಮ್ಮ ಸರ್ಕಾರ ಆಗಲಿ ಜನಪ್ರತಿನಿಧಿಗಳಲ್ಲಿ ಭಾಗವಹಿಸ್ರಿ ಅಂತೇಳಿ ಜನಗಳ ಆಗ್ರಹ ಇದೆ. ಅದಕ್ಕೆ ಇವತ್ತಿನ ಸರ್ಕಾರಗಳು ಜನಪ್ರತಿನಿಧಿಗಳು ಬೆಂಬಲವನ್ನು ನೀಡಬೇಕು, ಸೂಕ್ತವಾದ ತನಿಖೆ ನಡೆಸಬೇಕು. ಅದನ್ನ ಬಿಟ್ಟುಬಿಟ್ಟು ನಾನು ಆ ವ್ಯಕ್ತಿಯ ಪರವಾಗಿ, ಅವರು ದೇವರು, ಅವರು ಮಾನವ, ನಡೆದಾಡುವ ದೇವರು, ನಡೆದಾಡುವ ದೇವರ ಬಗ್ಗೆ ನಾವು ಯಾರು ಮಾತಾಡ್ತಾ ಇಲ್ಲ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಣ್ಣಪ್ಪನ ಬಗ್ಗೆ ನಾವು ಯಾರು ಮಾತಾಡ್ತಾ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ವ್ಯವಹಾರಗಳು ಏನು ಭೂಮಿ ವಿಚಾರವಾಗಿ ಹತ್ಯೆಗಳಾಗಿದ್ದಾವೆ, ಹೆಣ್ಣು ಮಕ್ಕಳನ್ನ ಘೋರವಾಗಿ ಅತ್ಯಾಚಾರ ಏನ್ ಮಾಡಿದ್ದಾರೆ, ಇಂಥ ಪತ್ತೆ ಆಗಿದಂಥ ನೂರಾರು ಪ್ರಕರಣಗಳಿವೆ.
ದಲಿತ, ಅದರಲ್ಲೂ ಸಾಗರದ ದಲಿತರ ಕೇರಿಗಳಲ್ಲಿ ಬಂದು ದೇವ್ರ ಸ್ಥಳದಲ್ಲಿ ಹಣತೆ ಹಚ್ಚೋದಂತೆ. ದೇವ್ರಿಗೆ ಒಳ್ಳೆ, ಇನ್ನು ನಾವು ನೋಡಿದ್ವಿ, ಕೇಳಿದ್ವಿ, ಹೆಂಗೆ ಅಂತ ಹೇಳಿದ್ರೆ, ನಮಗೆ ಒಳ್ಳೇದು ಮಾಡಪ್ಪ ದೇವ್ರೆ ಅಂತ ನಾವು ದೇವ್ರಿಗೆ ದೀಪ ಹಚ್ಚಿ ಕೈ ಮುಗಿತಿದ್ವಿ. ಈಗ ಅಲ್ಲಿರೋ ಸಂಸ್ಥೆಯವರು ಬಂದ್ಬಿಟ್ಟು ದಲಿತರ ಕೇರಿಗಳಲ್ಲಿ ದೇವರಿಗೆ ಆ ಸ್ಥಳಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಇವರೆಲ್ಲರೂ ಹರಿಸೋದು. ಈ ಥರದಲ್ಲಿ ನಿನ್ನೆ ನನಗೆ ಫೋನ್ ಬಂತು, ಕರೆದ್ರು ನನ್ನ ಸಭೆ ಮೀಟಿಂಗಿಗೆ. ಈ ಥರ ನಾವು ಧರ್ಮಸ್ಥಳಕ್ಕೆ ನಾಡಿನ ಜನರಿಗೆ ಸಮೃದ್ಧಿ ಆಗಲಿ, ಧರ್ಮಸ್ಥಳಕ್ಕೆ ಒಳ್ಳೇದಾಗ್ಲಿ ಅಂತ ದೀಪ ಹಚ್ತಾ ಇದೀವಿ, ನೀವು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿದ್ರಿ ಬರ್ಬೇಕು ಅಂತ ಹೇಳಿದ್ರು. ಆ ಯಮ್ಮನಿಗೆ ಹೇಳಿದೆ ನಾನು, ನಿನಗೆ ತಲೆಗೆಲ್ಲ ಕೆಟ್ಟ ನೆಟ್ಟಿಗೆಟ್ಟ ಅಂತ ಕೇಳಿದೆ. ನಾವು ನಮ್ಮ ಮನೆಯಲ್ಲಿ ದೇವ್ರಿಗೆ ದೀಪ ಹಚ್ಕೊಂತೀವಿ, ನಾವು ದೇವ್ರನ್ನ ಕೇಳ್ಕೊಂತೀವಿ, ನೀವು ಬಂದು ದೇವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳಕ್ ಬಂದಿದ್ದೀರಿ ಅಂತ ಹೇಳಿದ್ರೆ, ಇಂಥ ಒಂದು ಪ್ರಯತ್ನನ, ಇಂಥ ಒಂದು ಮೂಢತ್ವನ ಈ ಸ್ವತಂತ್ರ ಬಂದು 75 ವರ್ಷ ಕಾಲದಲ್ಲೂ ಕೂಡ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇದು ದೊಡ್ಡ ಅಸಹ್ಯಕರ ಒಂದು ನಾಚಿಕೆಗೇಡಿನ ಸಂಗತಿ ಆಗ್ತದೆ. ಅಂತ ಒಂದು ವಿಷಯಕ್ಕೆ ನನ್ನ ಧಿಕ್ಕಾರವನ್ನು ಕೂಡ ನಾನು ಹೇಳ್ತೀನಿ. ಅವರಿಗೆ ನಾನು ಹೋಗ್ಲಿಲ್ಲ, ನಮ್ಮ ಊರಿಂದ ನಾವು ಬಹಿಷ್ಕಾರ ಹಾಕಿದ್ವಿ ಅಲ್ಲಿ. ಹಾಗಾಗಿ ಈ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಿ.ಜಿ. ಸಾಗರ್ ಬಣ ಹಾಗೂ ನಮ್ಮೆಲ್ಲ ಸ್ನೇಹಿತರು ನಾವು ಇದಕ್ಕೆ ಬದ್ಧರಾಗಿದ್ವಿ. ಯಾವ ಕ್ಷಣದಲ್ಲೂ ಯಾವ ಟೈಮ್ನಲ್ಲಿ ಕೂಡ ನಾವು ಬರಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪ್ರಗತಿಪರ ಹೋರಾಟಗಾರರಿಗೆ, ಚಿಂತಕರಿಗೆ, ಎಲ್ಲ ಮಹಿಳೆಯರಿಗೂ ನನ್ನ ಒಂದನೇ ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ಲಕ್ಷ್ಮಣ್ ಸಾಗರ್ ಹತ್ರ ಒಂದು ಬುಕ್ ಇಸ್ಕೊಂಡು ಒಂದು ಪ್ಯಾರ ನೋಡಿದೆ. ಅದು ಲತಾ ಅವ್ರದ್ದು ಒಂದು ವಿಷಯ ಇತ್ತು. ಆ ಸಬ್ಜೆಕ್ಟ್ ಹೇಗಿದೆ ಅಂದ್ರೆ, ಆ ಯಮ್ಮ ಪಾಪ ಸ್ವಸಹಾಯ ಸಂಘದಲ್ಲಿ ಸೇರ್ಕೊಳ್ತಾಳೆ. ಯಾರ್ಯಾರು ಓದಿರೋ ಬಿಟ್ಟಿರೋ ನನ್ಗೆ ಗೊತ್ತಿಲ್ಲ, ನಾನ್ ಮಾತ್ರ ಓದಿದ್ದೀನಿ ಹೇಳ್ದೆ. ಆ ಸ್ವಸಹಾಯ ಸಂಘದಲ್ಲಿ ಸೇರ್ಕೊಳ್ತಾಳೆ. ಆ ಸ್ವಸಹಾಯ ಸಂಘದಲ್ಲಿ ಸೇರ್ಕೊಂಡು ಪಾಪ ಅವಳು ದಿಢೀರ್ನೆ ಏನೋ ತೊಂದರೆ ತಾಪತ್ರಯದಿಂದ 25,000 ರೂಪಾಯಿ ಸಾಲ ತಗೊಬಿಡ್ತಾಳೆ. ಆ 25,000 ರೂಪಾಯಿ ಕಟ್ಟಕ್ಕಾಗಲ್ಲ ಲತಾ ತಾಯಿಗೆ. ಪಾಪ ಅವಳು ಅನ್ವರ ಸಮಸ್ಯೆ, ನೂರಾರು ಸಮಸ್ಯೆಗಳು, ಅವಳದ್ದು ಏನು ವೈಯಕ್ತಿಕ ಕುಟುಂಬದ ಕಾರಣ ಇತ್ತೋ ಏನೋ, ಕಟ್ಟಕ್ಕಾಗಲಿಲ್ಲ. 15,000 ರೂಪಾಯಿ ಕಟ್ತಾಳೆ, 10,000 ರೂಪಾಯಿ ಕಟ್ಟೋದೇ ಇಲ್ಲ. ಅವಾಗ ತವ್ರ ಮನೆಗೆ ತಲೆ ಮರ್ಸ್ಕೊಂಡು ಹೋಗ್ಬಿಡ್ತಾಳೆ. ಆಮೇಲೆ ಈ ಸಂಘದವ್ರು ಏನ್ ಮಾಡ್ತಾರೆ, ಯಮದೂತರು ಆ ಮನೆ ಹರಾಜಿಗೆ ಹೋಗ್ತಾರೆ. ಆ ಮನೆ ಹರಾಜು ಆಗಲ್ಲ. ಕೊನೆಗೆ ಆ ಮನೆ ಪರಿಸರದಲ್ಲಿ ಗಿಡ ಮರಗಳನ್ನ ನೋಡಿ ಆ ಗಿಡ ಮರಗಳನ್ನೇ ಯಾರಿಗೂ ಹೇಳ್ದೆ ಕೇಳದೆ ಕಟಾವು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆ ನಂತರ ಅದು ಪೊಲೀಸ್ ಇಲಾಖೆ ಅಥವಾ ಫಾರೆಸ್ಟ್ ಇಲಾಖೆ ಗಮನಕ್ಕೆ ಹೋಗುತ್ತೆ, ಅವ್ರ ಮೇಲೆ ಕೇಸ್ ಆಗುತ್ತೆ. ಅದು ಬೇರೆ ಒಂದು ಪಾರ್ಟ್ ಆಫ್ ನಂಬರ್ 1. ಆದ್ರೆ ಈ ದುಷ್ಟರ ಮನಸ್ಥಿತಿ ಹೇಗಿದೆ ಅಂದ್ರೆ ಕೆಟ್ಟ ಮನಸ್ಥಿತಿ ಅವ್ರಿಗೆ. ಈಗ ಮನುಷ್ಯರನ್ನೇ ನಾವು ಏನಾದ್ರೂ ಮಾಡಬಲ್ವಿ, ಈ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ನಮಗೆ ಇಲ್ವೇ ಇಲ್ಲ, ನಾವು ಮಾಡಿದ್ದೇ ಪ್ರಜಾಪ್ರಭುತ್ವ, ನಾವು ಮಾಡಿದ್ದೇ ಸಂವಿಧಾನ ಅನ್ನೋ ಮನಸ್ಥಿತಿ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯವ್ರು ಬೆಳೆಸ್ಕೊಳ್ಳೋ. ನಾನು ಯಾಕೆ ಈ ಮಾತನ್ನ ಇಲ್ಲಿ ತಗೊಂಡೆ ಅಂದ್ರೆ, ಒಂದ್ ವೇಳೆ ನಾವು ಈ ಎಲ್ಲ ಕಾನೂನು ಅಡಿ ಇಲ್ಲ ಅಂದ್ರೆ ಕೊನೆಗೆ ಸಾಲ ಮಾಡಿದ್ರೆ ಅವ್ರನ್ನೇ ಆ ಸಾಲ ಮಾಡಿದವ್ರನ್ನೇ ಬೇರೆಯವ್ರಿಗೆ ಮಾರಾಟ ಮಾಡೋಕ್ಕೂ ಅವ್ರು ಹೇಸಲ್ಲ ಅಂತ. ಈಗ ನಾನ್ ಸಾಲ ಮಾಡಿರ್ತೀನಿ 25,000, ನಾನ್ ಕಟ್ಟಕ್ಕಾಗಿಲ್ಲ ಅಂದ್ರೆ ಅವ್ರು ನನ್ ಕರ್ಕೊಂಡು ಹೋಗಿ ಯಾವ್ದಾರ ಒಂದ್ ದೊಡ್ಡ ಆಸ್ಪತ್ರೆಗೆ ನನ್ನ ಕಿಡ್ನಿನೋ ಹಾರ್ಟೋ ಲಿವರೋ ಕಿತ್ ಮಾರಾಟ ಮಾಡ್ಕೊಳ್ಳೋ ಮನಸ್ಥಿತಿ ಇದೆ ಅಂತ ನನ್ನ ಅಭಿಪ್ರಾಯ. ಆದ್ರಿಂದ ಈ ಗ್ರಾಮೀಣ ಅಭಿವೃದ್ಧಿ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಕಿರುಕುಳ ನಮ್ಮ ಸಾಗರ ಟೌನ್ ಅಲ್ಲಿ ಇದೆ ಮೇಡಮ್. ನಾವು ಬಹಳ ಜನದ ಸಮಸ್ಯೆಯನ್ನು ಬಗೆಹರಿಸಿದ್ವಿ. ಆಮೇಲೆ ಆ ಕೋರ್ಡಿನೇಟರ್ಗೆಲ್ಲ ವಾರ್ನ್ ಮಾಡಿದ್ವಿ ನಾವು, ನೀವು ಅಕಸ್ಮಾತ್ ಹೆಣ್ಮಕ್ಳಿಗೆ ತೀರಾ ಚಿತ್ರಹಿಂಸೆ ಮಾಡಿದ್ರೆ, ಕಿರುಕುಳ ಕೊಟ್ರೆ ನಿಮ್ಮನ್ನ ಬಟ್ಟೆ ಬಿಚ್ಚಿ ಹೊಡೆಯೋ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಳ್ತೀರಿ ಅಂತೇಳಿ ನಮ್ಮ ಶ್ರೀಧರ್ ನಗರದಾಗೆ ನಾನು ಸುತ್ತು ಈ ರೀತಿ ಕೂರ್ಸ್ಕೊಂಡು ಹೆಣ್ಮಕ್ಳನ್ನೇ ಬಂದು ಇಬ್ಬರು ಕೂತ್ಕೊಬಿಡ್ತಾರೆ. ಒಳ್ಳೆ ಚಕ್ಮಕ್ಕಳ ಕಾಲ ಹಾಕೊಂಡು ಇನ್ಶರ್ಟ್ ಮಾಡ್ಕೊಂಡು ಕೂತ್ಕೊಬಿಡ್ತಾರೆ ಅವ್ರು. ಆ ಹೆಣ್ಮಕ್ಳಿಗೆ ಬ್ರೈನ್ ವಾಶ್ ಮಾಡೋದೇ ಮಾಡೋದು, ಏ ನೀವು ಹಂಗ್ ಕಟ್ಬೇಕು. ಪಾಪ ಅವರು ಗಂಡಂದ್ರು ಹತ್ರ ಕೊಟ್ಟಿರ್ತಾರೆ ದುಡ್ಡು, ಆ ಗಂಡ ಬೇಕು ಕೊಡಕ್ ಆಗಲ್ಲ. ಏನ್ ವಾರ 2,000 3,000 4,000 ಪಾಪ ಅವ್ರು ತಗೊಂಡು ಏನು ವ್ಯವಹಾರ ಮಾಡಲ್ಲ ಅವ್ರು. ಹೆಣ್ಮಕ್ಳು ಏನ್ ಮಾಡ್ತಾರೆ ಮೇಡಮ್, ನೆಲಕ್ಕೆ ಗಾರೆ ಸಾರಿಸ್ತಾರ, ಆಮೇಲೆ ಸೀರೆ ತರ್ತಾರೆ, ಅಕಸ್ಮಾತ್ ಒಂದ್ ಸ್ವಲ್ಪ ಬಂಗಾರದ ವ್ಯಾಯಾಮ ಇದ್ರೆ ಬಂಗಾರ ಹಾಕೇ ಬಿಡ್ತಾರೆ. ಈ ವಾರ ವಾರ ಗಂಡಗೆ ಕಟ್ಟಕ್ಕೆ ಕೇಳ್ತಾರೆ. ಅವನ್ ದುಡಿಯೋದು 3,000, ಶಿವಾನಂದ್ ಸರ್ ಅವನ್ ದುಡಿಯೋದು 3,000 2,000 ದುಡಿತಾನೆ, ಕೆಲ್ಸ ಇದ್ರೆ ದುಡಿತಾನೆ, ಇಲ್ಲ ಅಂದ್ರೆ ಇಲ್ಲ. ಅವಾಗ ಇವ್ರು 3,000 ಕಟ್ಲೇಬೇಕು. ಕಟ್ಟಿಲ್ಲ ಅಂದ್ರೆ ಇವ್ರು ಬಿಡಲ್ಲ, ಕೊಟ್ಟಿಲ್ಲ ಅಂದ್ರೆ ಹೆಂಡತಿ ಅವನಿಗೆ ಬಿಡಲ್ಲ. ಇದು ಒಂಥರ ಈ ಲಿಂಕ್. ಆದ್ರಿಂದ ಇಂಥ ಒಂದು ಸಮಸ್ಯೆಗಳು ನಮ್ಮ ಸಾಗರದಲ್ಲಿ ನಾವು ನೋಡಿದ್ವಿ, ನಾವು ಅವ್ರಿಗೆಲ್ಲ ವಾರ್ನ್ ಮಾಡಿದ್ವಿ. ಆಮೇಲೆ ನಾನು ಕೆಲವು ಮನೆಗಳಿಗೆ ಹೋಗಿ, ನಮ್ಮ ಮೇಡಮ್ ಅವ್ರಿಗೆ ಗೊತ್ತಿದೆ, ನಾವೆಲ್ಲ ಸಾರ್ವಜನಿಕವಾಗಿ ಜೀವನದಲ್ಲಿ ಇರೋರು, ಮನೆಗಳಿಗೆ ಹೋಗಿ ನಾ ಹೇಳಿದೆ, ನೀವು ಬೀದಿ ಬದಿ ವ್ಯಾಪಾರ ಮಾಡ್ತೀರಾ ತಗೊಳ್ಳಿ, ಸಾಲ ತಗೊಳ್ಳೋದು ತಪ್ಪಲ್ಲ, ಸಾಲ ಮಾಡ್ಬೇಕು. ಆದ್ರೆ ನಾವು ವ್ಯಾವಹಾರಿಕವಾಗಿ ಮಾಡಿದ್ರೆ ಮಾಡ್ಬೇಕು. ನಾವು ಬರೀ ಸಾಲ ಮಾಡಿ ತಿಂದುಂಡು ಮತ್ತೆ ಈಗ ನೀವು ಸಾಲ ಕಟ್ಬೇಕಂದ್ರೆ ಹೆಂಗ್ ಕಟ್ತೀರಿ ಅಂತೇಳಿ ಕೆಲವೊಬ್ಬರಿಗೆ ನಾವೆಲ್ಲ ಈ ಟೈಪ್ ಮೋಟಿವೇಶನ್ ಮಾಡಿ ಈಗ ಕೆಲವೊಬ್ರು ಆ ಸಾಲಗಳಿಂದ ಹೊರಗಿದ ನಮ್ಮಲ್ಲಿ, ನಮ್ಮ ಭಾಗದಲ್ಲಿ, ಇನ್ನು ಉಳಿದ ಭಾಗದಲ್ಲಿ ಬೇಕಾದಷ್ಟು ಲತಾ ಅಂತವ್ರು ಲಕ್ಷಾಂತರ ಜನ ಸಿಗ್ತಾರೆ. ಆದ್ರಿಂದ ಇಂಥ ಸೌಜನ್ಯಗಳ ಪ್ರಕರಣ ನಾವು ದಿನನಿತ್ಯ ನೋಡಿದ್ವಿ. ಸತ್ತು ಹೋಗಿರೋದೇ ಸುಳ್ಳು ಮಾಡ್ತಾರೆ ಅವರು ಧರ್ಮಸ್ಥಳದವ್ರು. ಮಂಜುನಾಥ ಸ್ವಾಮಿ ಒಂದು ಅಡ್ವಾಂಟೇಜ್ ಅವರಿಗೆ.
ದೈವ ಅದು. ಈಗ ಆ ದೈವನ ಇಟ್ಕೊಂಡು ಈ ಕಾಂತಾರ ಸಿನಿಮಾ ಮಾಡ್ದಂಗೆ ಮಾಡ್ತಾರೆ ರಾಘಣ್ಣ. ನಾನು ನಿನ್ನೆ ಆ ಕಾಂತಾರ ಸಿನಿಮಾ ನೋಡಿ ಶಿವಮೊಗ್ಗದಾಗ ರಾತ್ರಿ. ಪ್ರತಿಷ್ಠೆ ಅವರಿಗೆ, ದುಡ್ಡು ಅವರಿಗೆ, ಬಿಸ್ನೆಸ್ ಒಂದ್ ದೈವ. ಇವತ್ತು ಧರ್ಮಸ್ಥಳದಾಗೆ ಮಂಜುನಾಥ ಸ್ವಾಮಿನ ಸಮೇತ ಆ ರೀತಿ ಕಪ್ಪು ಬಟ್ಟೆ ಕಟ್ಟಿ ಒಂದ್ ಸೈಡ್ ಕೂರ್ಸ್ಬಿಟ್ಟಾರ. ನಮ್ಮ ಅಣ್ಣ ಹೇಳ್ದಂಗೆ, ದೇವಣ್ಣ ಹೇಳ್ದಂಗೆ ಭಿಕ್ಷುಕರು ಸಮೇತ ಯಾರು ದುಡ್ಡು ಹಾಕ್ಬಾರ್ದು, ಅದು ಕಾಣಿಕೆಗೆ ಬಂದು ಬಿಡ್ಬೇಕು ಅಂತ ಅವ್ರ ಉದ್ದೇಶ. ಹೌದಾ ಪ್ರಣ? ಭಿಕ್ಷುಕರು ಸಮೇತ ಅವ್ರು ಬಿಡಲ್ಲ. ಆದ್ರಿಂದ ಇಂಥ ನೀಚ ಪ್ರವೃತ್ತಿ ನಮ್ಮ ಪಕ್ಕದ ಜಿಲ್ಲೆ ಏನ್ ಬಹಳ ದೂರ ಇಲ್ಲ, ನಡ್ಕೊಂಡು ಹೋಗ್ಬಿಡ್ಬೋದು 3-4 ದಿವ್ಸಕ್ಕೆ ನಾವು. ಅಂತಲ್ಲಿ ನಡೆದಾಗ ನಾವೆಲ್ಲ ಹೋರಾಟಗಾರರು ಇದೀವಿ, ನಾವು ನಿಮ್ಮೆಲ್ಲ ಹಿಂದೆ ನಾವು ಇದ್ದೇ ಇದೀವಿ. ನಾವು ಯಾವ ಕ್ಷಣ ಕರೆದ್ರು ನಾವು ಬರ್ತೀವಿ. ಇಂಥ ಅನಿಷ್ಟ ಪದ್ಧತಿ ಅಥವಾ ಇಂಥ ದುಷ್ಟತನನ್ನ ನಾವು ಹೆದರ್ಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡೋ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಅನಿಸ್ತಾ ಜೈ ಭೀಮ್ ಅನ್ನೆ.